Hi hello, welcome back to Amitha's kitchen and lifestyle. ಸ್ನೇಹಿತರೆ, ಇವತ್ತಿನ ರೆಸಿಪಿ ಬಂದು ಸುವರ್ಣ ಗೆಡ್ಡೆ ಸುಕ್ಕ. ಸುವರ್ಣ ಗೆಡ್ಡೆ ಅಂತ ಹೇಳಿದ್ರೆ ಕೆಲವರಿಗೆ ಗೊತ್ತಿರ್ಲಿಕ್ಕಿಲ್ಲ. ಅಂದ್ರೆ ನೋಡಿ ಸ್ನೇಹಿತರೆ, ಸುವರ್ಣ ಗೆಡ್ಡೆ ಅಂದ್ರೆ ಈ ರೀತಿ ಇರ್ತದೆ ನೋಡಿ. ತುಳುವಿನಲ್ಲಿ ಕೇನೆ ಅಂತ ಹೇಳ್ತಾರೆ, ಹೀಗಿರ್ತದೆ, ಗೊತ್ತುಂಟಲ್ಲ. ಈ ಸೈಡನ್ನು ತೆಗೆದಿದ್ದೇನೆ ನಾನು ನೋಡಿ. ಇದನ್ನು ಇವಾಗ ನಾವು ಸುಕ್ಕ ಮಾಡಿಕೊಳ್ಳುವ. ಹೊರಗಿನ ಸಿಪ್ಪೆ ಎಲ್ಲ ತೆಗಿಬೇಕು, ಆನಂತರ ಸುಕ್ಕ ಮಾಡಿಕೊಳ್ಳೋದು. ಸಾಂಬಾರು, ಸುಕ್ಕ ಮತ್ತು ಇದನ್ನು ಫ್ರೈ ಕೂಡ ಮಾಡಿ ಒಂದು ಒಳ್ಳೆ ಹೆಲ್ತಿಗೆ ಕೂಡ ತುಂಬಾನೇ ಒಳ್ಳೆಯದು. ಮೂಲವ್ಯಾಧಿಗೆ ಉಪ್ಪು ಹಾಕಿ, ಖಾರ ಏನು ಸೇರಿಸದೆ ಉಪ್ಪು ಹಾಕಿ ಬೇಯಿಸಿ ಕೂಡ ತಿನ್ಬೋದು. ಮೂಲವ್ಯಾಧಿಗೆ ತುಂಬಾನೇ ಒಳ್ಳೆಯದು. ಹಾಗಾದ್ರೆ ಬನ್ನಿ ರೆಸಿಪಿಯನ್ನು ಶುರು ಮಾಡೋಣ. ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಚಾನಲ್ಗೆ ಯಾರಾದರೂ ಹೊಸಬ್ರಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. ಹಾಗಾದ್ರೆ ಬನ್ನಿ ರೆಸಿಪಿಯನ್ನು ಶುರು ಮಾಡೋಣ. ಇಲ್ಲಿಗ ಸುವರ್ಣ ಗೆಡ್ಡೆ ಸುಕ್ಕಕ್ಕೆ ತಗೊಂಡಂಥ ಇಂಗ್ರೀಡಿಯೆಂಟ್ಸ್. ಇಲ್ಲೊಂದು ಏಳು ಬ್ಯಾಡಗಿ ಮೆಣಸು ತಗೊಂಡಿದ್ದೇನೆ, ಕುಮಟ ಮೆಣಸು. ಹಾಗೆಯೇ ಈರುಳ್ಳಿ, ಒಂದು ದೊಡ್ಡ ಈರುಳ್ಳಿ, ಎರಡು ಟೀ ಸ್ಪೂನ್ನಷ್ಟು ಕೊತ್ತಂಬರಿ, ಧನಿಯಾ, ಅರ್ಧ ಟೀ ಸ್ಪೂನ್ನಷ್ಟು ಜೀರಿಗೆ, ಒಂದು ಆರು ಎಸಳು ಬೆಳ್ಳುಳ್ಳಿ, ತೆಂಗಿನಕಾಯಿ ತುರಿ. ಇಲ್ಲಿ ಒಂದು ಕಾಯಿಗಿಂತ ಒಂದು ಸ್ವಲ್ಪ ಕಡಿಮೆ ಉಂಟು. ಹಾಗೆ ಇಲ್ಲಿ ನಾನು ಇದು ಎಂತ ಬಿಂಬುಳಿಯನ್ನು ಕಟ್ ಮಾಡಿ ಒಣಗಿಸಿದ್ದೆಲ್ಲ ಅದು ಕೂಡ ತಗೊಂಡಿದ್ದೇನೆ. ಇನ್ನು ಇದನ್ನೀಗ ನಾವು ಇಲ್ಲಿ ಇಲ್ಲಿ ನಾನು ಮೆಣಸು ಒಂದು ಏಳು ಮೆಣಸು, ಆರು ಎಸಳು ಬೆಳ್ಳುಳ್ಳಿ, ಅರ್ಧ ಟೀ ಸ್ಪೂನ್ ಜೀರಿಗೆ, ಎರಡು ಟೀ ಸ್ಪೂನು ಎರಡು ಟೀ ಸ್ಪೂನು ಕೊತ್ತಂಬರಿ, ಧನಿಯಾ ಇಷ್ಟನ್ನು ಹಾಕ್ಕೊಂಡಿದ್ದೇನೆ. ಇವಾಗ ಇದನ್ನು ಪೌಡ್ರ್ ಮಾಡಿಕೊಳ್ಳುವ ನಾವು. ಇವಾಗ ಇಲ್ಲಿ ಮಸಾಲೆಯನ್ನೆಲ್ಲ ಪೌಡ್ರ್ ಮಾಡಿಕೊಂಡಾಯಿತು, ನೀರು ಹಾಕಲಿಲ್ಲ, ಅಂತೆಯೇ ಪೌಡ್ರ್ ಮಾಡಿಕೊಂಡಿದ್ದೇನೆ. ಕೊತ್ತಂಬರಿ ಎಲ್ಲ ಸರಿ, ಕೊತ್ತಂಬರಿ ಎಲ್ಲ ನೈಸ್ ಆಗಬೇಕು, ಪೌಡ್ರ್ ಆಗಬೇಕು ಅರ್ಥ. ಅದಕ್ಕೆ ಈಗ ತೆಂಗಿನಕಾಯಿಯನ್ನು ಹಾಕಿಕೊಳ್ಳುವ. ತೆಂಗಿನಕಾಯಿಗೆ ನೀರು ಹಾಕಲಿಲ್ಲ, ಅಂತೆಯೇ ಉಂಟು, ಹಾಗೆ ಉಂಟು. ಇವಾಗ ಇದನ್ನು ಪಲ್ಸ್ ಮೋಡಿಗೆ ಹಾಕಿ ಎರಡು ರೌಂಡ್ ತಂದರೆ ಸಾಕು, ತುಂಬ ನೈಸ್ ಆಗಲಿಕ್ಕಿಲ್ಲ. ಇವಾಗ ಇಲ್ಲಿ ಮಸಾಲೆ ನೋಡಿ, ತೆಂಗಿನಕಾಯಿ ಎಲ್ಲ ಹಾಕಿದ ನಂತರ ನೋಡಿ ಮಸಾಲೆ ಈ ರೀತಿಯಾಗಿದೆ. ಹೀಗೆ ನೀರು ಹಾಕಲಿಲ್ಲ, ಅಂತೆಯೇ ಹಾಗೆ ನೋಡಿ ಎರಡು ರೌಂಡ್, ತುಂಬ ಸಣ್ಣ ಮಾಡಲಿಕ್ಕೆ ಕೂಡ ಇಲ್ಲ, ಪಲ್ಸ್ ಮೋಡಿಗೆ ಹಾಕಿ ಎರಡು ರೌಂಡ್ ತಂದರೆ ಸಾಕು. ಇವಾಗ ನಮ್ಮ ಮಸಾಲೆ ಇಲ್ಲಿ ರೆಡಿಯಾಗಿದೆ. ಸುವರ್ಣ ಗೆಡ್ಡೆಯನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೇನೆ, ಈ ರೀತಿ ಇಟ್ಕೊಂಡಿದ್ದೇನೆ ನೋಡಿ. ಹೊರಗಿನ ಸಿಪ್ಪೆಲ್ಲ ತೆಗೆದು ಹೀಗೆ ಸ್ಕ್ವೇರ್ ಸ್ಕ್ವೇರ್ ಆಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ ನೋಡಿ ಈ ರೀತಿ. ಹಾಗೆ ನೀರಲ್ಲಿ ನೆನೆ ಒಂದೆರಡು ಸಲ ಚೆನ್ನಾಗಿ ತೊಳೆದಿದ್ದೇನೆ, ಎರಡು ಮೂರು ಸಲ ಚೆನ್ನಾಗಿ ತೊಳೆದು ನೀರಲ್ಲಿ ಉಂಟು. ನೀರಲ್ಲಿ ಹಾಕದಿದ್ದರೆ ಇದು ಕನೇರು ಬಿಡ್ತದೆ, ಕಪ್ ಸ್ವಲ್ಪ ಕಲರ್ ಚೇಂಜ್ ಆಗ್ತದೆ. ಹಾಗಾಗಿ ನೀರಲ್ಲಿ ಹಾಕಿ ಇಟ್ಕೊಳ್ಬೇಕು. ಮತ್ತು ಕೆಲವೊಂದು ಸುವರ್ಣ ಗೆಡ್ಡೆ ಕಟ್ ಮಾಡುವಾಗಲೇ ಗೊತ್ತಾಗ್ತದೆ ತುರಿಕೆ ಉಂಟಾ ಇಲ್ವಾ ಅಂತ. ಯಾಕೆ ಗೊತ್ತಾ, ಕೈ ತುರಿಸ್ತದೆ, ಕೆಲವು ತಿನ್ನುವಾಗ ತುರಿಕೆ ಇದ್ದರೆ ಕೈ ಕೂಡ ತುರಿಸ್ತದೆ. ಹಾಗಾಗಿ ಇದು ತುರಿಕೆ ಇಲ್ಲ, ತುಂಬ ಹೊತ್ತ ನಾನು ಕೈಯಲ್ಲಿ ಇದನ್ನು ತೊಳೆದೆ ಕೂಡ, ಆದ ಕಾರಣ ತುರಿಕೆ ಇಲ್ಲ.
ಮತ್ತು ನೋಡಿ ಈ ರೀತಿ ಉಂಟು. ಇವಾಗ ಇದನ್ನು ನಾವು ಇವಾಗ ಇಲ್ಲಿ ನಾನು ಕುಕ್ಕರಿಗೆ ನೆನೆ ಹಾಕಿದಂಥ ಕಡಲೆಯನ್ನು ಹಾಕ್ತಾ ಇದ್ದೇನೆ. ಕೆಂಪು ಕಡಲೆ ಸುಮಾರು ಒಂದು ಆರೇಳು ಗಂಟೆ ನೆಂದಿದೆ, ಚೆನ್ನಾಗಿ ನೆನಿಬೇಕು. ಒಂದು ಏಳೆಂಟು ಗಂಟೆ ಆದರೂ ಚೆನ್ನಾಗಿ ನೆನಿಬೇಕು ಅಂತಹ ಕಡಲೆ, ಕೆಂಪು ಕಡಲೆ ಒಳ್ಳೆಯದಾಗ್ತದೆ. ಅದಕ್ಕೆ ಈಗ ಸುವರ್ಣಗೆಡ್ಡೆಯನ್ನು ಕೂಡ ಹಾಕಿಕೊಳ್ಳುವ. ಇವಾಗ ಇಲ್ಲಿ ಬಿಂಬುಳಿಯನ್ನು ಒಣಗಿಸಿಟ್ಟಿದ್ದಲ್ಲ, ಆ ಬಿಂಬುಳಿಯ ಕೆತ್ತೆಯನ್ನು ಕೂಡ ಹಾಕ್ತಾ ಇದ್ದೇನೆ. ನಿಮ್ಮ ನೀವು ಹುಣಸೆ ಹುಳಿ ಹಾಕಿಕೊಳ್ಳಿ, ಹುಣಸೆ ಹುಳಿ ರಸವನ್ನು ಹಾಕಿಕೊಂಡ್ರೆ ಆಯಿತು. ಹಾಗೆ ಇಲ್ಲಿ ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೇನೆ. ಹಾಗೆ ಅರಶಿನ ಕೂಡ ಹಾಕ್ತಾ ಇದ್ದೇನೆ. ಉಪ್ಪು ಹುಳಿಯೆಲ್ಲ ಬೇಯಿಸುವಾಗಲೇ ಹಾಕಿಕೊಳ್ಬೇಕು, ಯಾಕಂದರೆ ತುರಿಕಿದ್ರೆ ಉಂಟಲ್ಲ ಕಡಿಮೆ ಆಗ್ತದೆ. ಹಾಗೆ ಹಾಗೆ ಇಲ್ಲಿ ಬೇಯುವಷ್ಟು ನೀರನ್ನು ಕೂಡ ಹಾಕಿಕೊಳ್ಳುವ. ತರಕಾರಿ ಮುಳುಗುವಷ್ಟು ಮಾತ್ರ ನೀರು ಸಾಕು. ಇವಾಗ ನಾವು ಇಲ್ಲಿ ಇದಕ್ಕೊಂದು ಅರ್ಧ ಈರುಳ್ಳಿಯನ್ನು ಕೂಡ ಹಾಕಿಕೊಳ್ಳುವ. ದೊಡ್ಡ ಈರುಳ್ಳಿ, ಅದರದ್ದು ಅರ್ಧ ಭಾಗ, ಸಣ್ಣದಾದರೂ ಒಂದು ಈರುಳ್ಳಿಯನ್ನು ಹಾಕಿಕೊಳ್ಳಿ. ಇನ್ನು ಮುಚ್ಚಳ ಮುಚ್ಚಿ ಒಂದು ಮೂರು ವಿಶಿಲ್ ಕೂಗಿಸಿಕೊಂಡ್ರೆ ಸಾಕು, ಮೂರರಿಂದ ನಾಲ್ಕು ವಿಶಿಲ್. ಕಡಲೆ ಮತ್ತು ಸುವರ್ಣಗೆಡ್ಡೆ ಬೆಂದಿದೆ. ಇವಾಗ ಇಲ್ಲಿ ಒಂದು ಮಣ್ಣಿನ ಪಾತ್ರೆ ಇಟ್ಟಿದ್ದೇನೆ. ಅದಕ್ಕೆ ಈಗ ಕೊಬ್ಬರಿ ಎಣ್ಣೆಯನ್ನೇ ಹಾಕ್ತಾ ಇದ್ದೇನೆ. ಒಂದು ಎರಡು ಟೇಬಲ್ ಸ್ಪೂನ್ನಷ್ಟು ಎಣ್ಣೆಯನ್ನು ಹಾಕಿಕೊಳ್ಳುವ. ಇವಾಗ ಇಲ್ಲಿ ಒಗ್ಗರಣೆಗೆ ಸಾಸಿವೆ ಹಾಕ್ತಾ ಇದ್ದೇನೆ. ಒಂದು ಸಾಸಿವೆ ಚಟಪಟ ಅಂತ ಹೇಳ್ತಾ ಉಂಟು. ಈಗೊಂದು ಆರು ಎಸಳು ಜಜ್ಜಿದ ಬೆಳ್ಳುಳ್ಳಿಯನ್ನು ಕೂಡ ಹಾಕ್ತಾ ಇದ್ದೇನೆ. ಒಂದು ಟೀ ಸ್ಪೂನ್ನಷ್ಟು ಉದ್ದಿನಬೇಳೆ, ಬೇವು ಸೊಪ್ಪು ಹಾಕಿದೆ, ಒಣಮೆಣಸು ಹಾಕಿದೆ. ಹಾಗೆ ಕಟ್ ಮಾಡಿದಂಥ ಈರುಳ್ಳಿ ಕೂಡ ಒಂದು ಹಾಕಿದೆ. ಈರುಳ್ಳಿ ಒಂದು ಸ್ವಲ್ಪ ಕೆಂಪಗಾಗೋ ತನಕ ಫ್ರೈ ಮಾಡಿಕೊಳ್ಳುವ. ಇಲ್ಲಿ ಈರುಳ್ಳಿ ಕೂಡ ಕೆಂಪಗಾಗ್ತಾ ಬಂತು. ಇವಾಗ ಇಲ್ಲಿ ನಾವು ರುಬ್ಬಿಟ್ಟುಕೊಂಡ ಮಸಾಲೆಯನ್ನು ಹಾಕಿಕೊಳ್ಳುವ. ನಾವಿಲ್ಲಿ ಮಸಾಲ ಸಾಮಾನನ್ನು ಯಾವುದನ್ನು ಸಹ ಎಣ್ಣೆ ಹಾಕಿ ಹುರ್ಕೊಳ್ಳಿಲ್ಲಲ್ಲ, ಆದ ಕಾರಣ ಈ ಒಗ್ಗರಣೆಯಲ್ಲಿ ಒಮ್ಮೆ ಚೆನ್ನಾಗಿ ಹುರಿಯುವ. ಈರುಳ್ಳಿ ಕೆಂಪಗಾದ ತಕ್ಷಣ ಇದನ್ನು ಹಾಕಿ ಒಮ್ಮೆ ಚೆನ್ನಾಗಿ ಹುರಿದ್ರೆ ಆಯಿತು. ಬೆಂಕಿಯನ್ನು ಮೀಡಿಯಂ ಫ್ಲೇಮಲ್ಲಿ ಇಟ್ಟುಕೊಂಡಿದ್ದೇನೆ. ಹಾಕಿ ಒಮ್ಮೆ ಚೆನ್ನಾಗಿ ಇದರಲ್ಲಿ ಹುರಿಬೇಕಂದ್ರೆ ಇದರ ಹಸಿ ವಾಸನೆ ಹೋಗಬೇಕು. ನಾವು ಯಾವುದೇ ಮಸಾಲೆಯನ್ನು ಹುರ್ಕೊಳ್ಳಿಲ್ಲ ಅಲ್ಲ, ಫಸ್ಟಿಗೆ ಹುರ್ಕೊಳ್ಳಿಲ್ಲ ಅಲ್ಲ, ಕೊತ್ತಂಬರಿ, ಜೀರಿಗೆ, ಮೆಣಸನ್ನೆಲ್ಲ ಹುರ್ಕೊಳ್ಳಿಲ್ಲ ಅಲ್ಲ, ಆದ ಕಾರಣ ಇಲ್ಲಿ ಬೆಂಕಿಯನ್ನು ಸಿಮ್ಮಲ್ಲಿ ಇಟ್ಟುಕೊಂಡ್ರೂ ಆಗ್ತದೆ, ಮೀಡಿಯಂ ಫ್ಲೇಮಲ್ಲಿ ಇಟ್ಟುಕೊಂಡ್ರೂ ಆಗ್ತದೆ. ಹಾಗೆ ಒಮ್ಮೆ ಚೆನ್ನಾಗಿ ಇದನ್ನು ಹುರಿ. ಮಸಾಲೆಯನ್ನು ಒಂದು ಎರಡು ನಿಮಿಷ ಹುರ್ಕೊಂಡಿದ್ದೇನೆ ಬೆಂಕಿಯನ್ನು ಸಿಮ್ಮಲ್ಲಿ ಇಟ್ಕೊಂಡು. ಈಗ ಇಲ್ಲೊಂದು ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೇನೆ ಮಸಾಲೆಗೆ. ನಾವಲ್ಲಿ ತರಕಾರಿ ಬೇಯಿಸ್ಕೊಳ್ಳುವಾಗ, ಸುವರ್ಣಗೆಡ್ಡೆ ಬೇಯಿಸುವಾಗ ಕೂಡ ಉಪ್ಪು ಹಾಕಿದ್ದೇವೆ, ಇಲ್ಲೊಂದು ಸ್ವಲ್ಪ ಹಾಕಿಕೊಂಡಿದ್ದೇನೆ. ಇವಾಗ ಇದಕ್ಕೆ ಬೇಯಿಸಿಕೊಂಡಂಥ ಸುವರ್ಣಗೆಡ್ಡೆ ಮತ್ತು ಕಡಲೆಯನ್ನು ಇದಕ್ಕೆ ಹಾಕ್ತಾ ಇದ್ದೇನೆ. ನೀರು ಹಾಕಿಕೊಳ್ಳೋದು ಬೇಡ, ಎಲ್ಲವನ್ನು ಸೋಸಿ ತಗೊಂಡ್ರೆ ಆಯಿತು. ಉಳಿದ ನೀರನ್ನು ನಮಗೆ ಸಾಂಬಾರಿಗೆಲ್ಲ ಉಪಯೋಗಿಸ್ಕೊಳ್ಬೋದು. ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ.
ಚೆನ್ನಾಗಿ ಮಿಕ್ಸ್ ಆಯಿತು. ಇವಾಗ ಇದರ ಟೇಸ್ಟ್ ನೋಡಿಕೊಳ್ಳಿ, ಉಪ್ಪು ಹುಳಿ ಎಲ್ಲ ಕರೆಕ್ಟ್ ಉಂಟಂತ ನೋಡಿಕೊಳ್ಳಿ. ನೋಡಿ ಕಲ್ಲರೆಲ್ಲ ಎಷ್ಟು ಚೆನ್ನಾಗಿ ಕಾಣ್ತಾ ಉಂಟು ನೋಡಿ. ಇದು ನಮಗೆ ಅನ್ನದ ಜೊತೆ ಸೈಡ್ ಡಿಶ್ ಆಗಿ ತಗೊಳ್ಬೋದು. ಮತ್ತು ದೋಸೆ ಚಟ್ನಿ, ದೋಸೆ ಚಪಾತಿ ಅದಕ್ಕೂ ತಿನ್ಬೋದು. ಅಂತೆಯೇ ಕೂಡ ತಿನ್ನಲಿಕ್ಕೆ ತುಂಬಾ ಒಳ್ಳೆಯದಾಗ್ತದೆ. ಬೆಂಕಿಯನ್ನು ಸಿಮ್ಮಲ್ಲಿ ಇಟ್ಟಿದ್ದೇನೆ. ಮುಚ್ಚಳ ಮುಚ್ಚಿ ಒಂದು ಎರಡು ನಿಮಿಷ ಬೇಯಿಸ್ಕೊಳ್ಳುವ. ಎಡೆ ಎಡೆಯಲ್ಲಿ ಕೈ ಆಡಿಸ್ಕೊಂಡಿರಬೇಕು. ಈಗ ಒಂದು ಎರಡು ನಿಮಿಷ ಆಯಿತು. ನಾನು ಇದನ್ನು ಬೆಂಕಿಯನ್ನು ಸಿಮ್ಮಲ್ಲಿಟ್ಟು ಇಟ್ಟದ್ದು. ಇದರ ಎಡೆಯಲ್ಲಿ ಕೂಡ ಒಂದ್ಸಲ ತಿರುಗಿ ಕೈ ಆಡಿಸ್ಕೊಂಡಿದ್ದೇನೆ, ತಳ ಹಿಡ್ಕೊಳ್ಬಾರ್ದಲ್ಲ ಹಾಗಾಗಿ. ಮತ್ತೊಮ್ಮೆ ನೋಡಿ, ನಿಮಗೆ ಅಂದಾಜಾಗ್ಬೋದು ನೋಡುವಾಗಲೇ ರೆಸಿಪಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ಉದುರು ಉದುರು ಆಗಿ ಬಂದಿದೆ. ಇಷ್ಟಾದರೆ ಸಾಕು, ಸ್ಟವ್ ಆಫ್ ಮಾಡ್ತಾ ಇದ್ದೇನೆ.
ಸ್ನೇಹಿತರೆ, ರೆಸಿಪಿ ಇಷ್ಟ ಆಯ್ತಾ? ಸುವರ್ಣ ಗೆಡ್ಡೆ ಪಲ್ಯ ಇಷ್ಟ ಆಯ್ತಾ? ಹಾಗಾದರೆ ನಾಳೆ ನಾವು ಹೊಸ ಬ್ಲಾಗ್ ಅಥವಾ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿವರೆಗೆ take care, bye bye, thank you ಸ್ನೇಹಿತರೆ.